ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಸಂಜೆ ಸ್ನ್ಯಾಕ್ಸಿಗೆ ಮಂಡಕ್ಕಿ ಒಗ್ಗರಣೆನ ಮಾಡ್ತಾಯಿದ್ದೀನಿ. ನೋಡಿ, ಬೆಳಗ್ಗೆ ಆದರೆ ಏನು ತಿಂಡಿ, ಮಧ್ಯಾಹ್ನ ಆದರೆ ಏನು ಅಡುಗೆ, ಸಂಜೆ ಆದರೆ ಏನು ಸ್ನ್ಯಾಕ್ಸು, ಮತ್ತು ರಾತ್ರಿ ಊಟಕ್ಕೆ ಏನು ಮಾಡಬೇಕು, ಇದೇ ನಮ್ಮ ಲೇಡೀಸ್ಗಳ ಪ್ರಾಬ್ಲಮ್ಮು. ನೋಡಿ, ನಾನಿವತ್ತು ಮಂಡಕ್ಕಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ಅದಕ್ಕಾಗಿ ಒಲೆ ಮೇಲೆ ಬಾಣಲಿ ಇಟ್ಕೊಂಡು ಒಂದು ಮೂರು ಚಮಚ ಆಗುವಷ್ಟು ಎಣ್ಣೆ ಹಾಕ್ಕೊಂಡು ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಕಡಲೆಕಾಯಿ ಬೀಜನ ಹಾಕ್ಕೊಳ್ತಾ ಇದ್ದೀನಿ. ಇವನ್ನೆಲ್ಲ ಒಂದು ಐದರಿಂದ ಆರು ನಿಮಿಷ ನೀಟಾಗಿ ಸಣ್ಣ ಉರಿಯಲ್ಲೇ ಹುರ್ಕೋಬೇಕು. ಉರಿ ಜಾಸ್ತಿ ಮಾಡಬಾರ್ದು. ಉರಿ ಜಾಸ್ತಿ ಮಾಡಿದ್ರೆ ಏನಾಗುತ್ತೆ ಅಂದರೆ ಮೇಲೆ ಸಿಪ್ಪೆ ಎಲ್ಲ ಕಪ್ಪಗಾಗುತ್ತೆ, ಒಳಗಡೆ ಬೀಜ ಬೆಂದಿರೋದೇ ಇಲ್ಲ, ಕ್ರಿಸ್ಪಿಯಾಗಿ ಬರಬೇಕು. ಹಾಗಾಗಿ ಇಲ್ಲಾಂದರೆ ಹಸಿ ಹಸಿ ಆಗುತ್ತೆ. ಒಂದು ಐದರಿಂದ ಆರು ನಿಮಿಷ ನೀಟಾಗಿ ಎಲ್ಲ ಹುರ್ಕೋಬೇಕು. ಈ ಥರ ಸ್ನ್ಯಾಕ್ಸ್ನ ಸಂಜೆ ಟೀ ಕಾಫಿಗೆ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಮ ಸ್ಕೂಲಿಂದ ಮಕ್ಕಳು ಬಂದಾಗ ಏನು ಸ್ನ್ಯಾಕ್ಸು ಅಂತ ಕೇಳ್ತವೆ. ಎಲ್ಲ ಟೈಮಲ್ಲೂ ಹೊರಗಡೆನೇ ತಂದು ತಿನ್ನೋಕ್ಕಾಗಲ್ಲ. ಮನೆಯಲ್ಲಿ ಎಷ್ಟು ಜನ ಇದ್ದೀವಿ ಅಂತ ನೋಡಿಕೊಂಡು ಒಂದು ಲೀಟ್ರು ಎರಡು ಲೀಟ್ರು ಪುರಿ ತಂದಿಟ್ಕೊಂಡ್ರೆ ಉಳಿದೆಲ್ಲ ಸಾಮಾನುಗಳು ಸಾಮಾನ್ಯ ಮನೇಲಿರ್ತವೆ. ಒಂದು ಐದು ನಿಮಿಷದ ಕೆಲಸ ಇದು. ಒಗ್ಗರಣೆ ಒಂದು ನೀಟಾಗಿ ಹಾಕ್ಕೊಂಡ್ರೆ ಒಂದು ಐದು ಹತ್ತು ನಿಮಿಷದಲ್ಲಿ ಆಗುತ್ತೆ. ನೋಡಿ, ಈಗ ಇದೆಲ್ಲ ಹುರಿದಾಗಿದೆ. ನಾನೀಗ ಇದನ್ನು ಒಂದು ಬಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಕಡಲೆ ಬೀಜಗಳನ್ನೆಲ್ಲ ಒಂದು ಬಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಎತ್ತಿಟ್ಕೊಂಡಾದಮೇಲೆ ನಾನು ಇದೇ ಬಾಣಲಿಗೆ ಒಂದು ಐದರಿಂದ ಆರು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದಲೆ ಹಾಗೆ ಜಜ್ಜಿಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಸ್ಮೆಲ್ ಇಷ್ಟ ಇಲ್ಲ ಅನ್ನೋರು ಬೆಳ್ಳುಳ್ಳಿನ ಸ್ಕಿಪ್ ಮಾಡ್ಬೋದು. ಹಾಗೆ ಒಂದೆರಡರಿಂದ ಮೂರು ಕಡ್ಡಿ ಕರಿಬೇವನ್ನು ಸಹ ಹಾಕ್ಕೊಂಡು ಒಂದು ಮೂರು ಬ್ಯಾಡಗಿ ಮೆಣಸಿನ್ಕಾಯಿನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ಇದೆಲ್ಲ ಫ್ರೈ ಆದಮೇಲೆ ನಾನು ಇದಕ್ಕೆ ಸ್ವಲ್ಪ ಮಸಾಲೆಗಳನ್ನ ಹಾಕ್ತಾಯಿದ್ದೀನಿ. ನೋಡಿ, ಈಗ ಇದಕ್ಕೆ ಒಂದು ಮುಕ್ಕಾಲು ಚಮಚ ಆಗುವಷ್ಟು ಖಾರ ಪುಡಿ, ಹಾಗೆ ಒಂದು ಅರ್ಧ ಚಮಚ ಅರಿಶಿಣದ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಕೆಲವೊಂದು ಪುರಿಯಲ್ಲಿ ಉಪ್ಪು ಇರುತ್ತೆ, ಸೊ ಹಾಗಾಗಿ ಉಪ್ಪನ್ನು ನೋಡ್ಕೊಂಡು ಹಾಕೋಬೇಕು. ಇದನ್ನು ಎಲ್ಲ ನೀಟಾಗಿ ಮಿಕ್ಸ್ ಮಾಡಬೇಕು. ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾವೇನು ಪುರಿ ತೊಗೊಂಡಿರ್ತೀವಿ, ಬೇಕಿದ್ದರೆ ಹುರಿಗಡಲೆನ ಹಾಕೋಬೋದು, ಇದು ಆಪ್ಷನಲ್ಲು. ಬೇಡ ಅನ್ನೋರು ಸ್ಕಿಪ್ ಮಾಡ್ಬೋದು. ಈ ಹುರಿಗಡಲೆನೂ ಸಹ ಹಾಕ್ಕೊಂಡು ಒಂದ್ಸರಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಈಗ ನಾವು ಪುರಿ ಏನು ತೊಗೊಂಡಿದ್ವಿ ಆ ಪುರಿನ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾನಿಲ್ಲಿ ಒಂದೂವರೆ ಲೀಟ್ರ್ ಆಗುವಷ್ಟು ಪುರಿ ತೊಗೊಂಡಿದ್ದೀನಿ. ಈಗ ನಾನು ಮೊದಲೇ ಏನು ಕಡಲೆ ಬೀಜನ ಹುರ್ಕೊಂಡಿದ್ದೆ ಆ ಬೀಜನೂ ಹಾಕ್ಕೊಬಿಟ್ಟು ಎಲ್ಲ ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಈ ಒಗ್ಗರಣೆ ಜೊತೆ ಪುರಿ ಎಲ್ಲ ನೀಟಾಗಿ ಬೆರಿಬೇಕು.
ಅಲ್ಲಿವರೆಗೂ ಒಂದೆರಡರಿಂದ ಮೂರು ನಿಮಿಷ ನೀಟಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಆಗಿದೆ. ಈಗ ಈ ಮಂಡಕ್ಕಿ ಒಗ್ಗರಣೆ ರೆಡಿ. ಇದನ್ನು ನಾನಿವಾಗ ಒಂದು ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ಅಪರೂಪಕ್ಕೊಂದು ಸರಿ ಮಾಡ್ಕೊಂಡು ತಿನ್ಬೋದು, ಡೈಲಿಯೂ ತಿನ್ನಬಾರ್ದು. ಒಂದೊಂದು ದಿನ ಸಂಜೆ ಸ್ನ್ಯಾಕ್ಸಿಗೆ ಮಾಡ್ಕೊಂಡು ತಿನ್ನೋದ್ರಿಂದ ಏನೂ ತೊಂದರೆ ಇಲ್ಲ. ಈ ಮಂಡಕ್ಕಿ ಒಗ್ಗರಣೆ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾಯಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬೈ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋಗಳ ನೋಟಿಫಿಕೇಷನ್ ಸಹ ಬರುತ್ತೆ. Thank you.